Hello everyone, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸಂಡೇ ಈವ್ನಿಂಗ್ ಹಂಗೆ ಒಂದು ಗಿಫ್ಟ್ ಸೆಲೆಕ್ಷನ್ ಮಾಡಿಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಗಿಫ್ಟ್ ಶಾಪ್ಗೆ ಬಂದಿದ್ದೀವಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ತಿಂಗಳಲ್ಲಿ ಒಂದೆರಡು ಮೂರು ಸಲ ಆದರೂ ಯಾರ್ದಾದ್ರೂ ಒಬ್ರು ಪಾಪುದು ಬರ್ತ್ಡೇಸ್ ಇದ್ದೇ ಇರುತ್ತೆ. ಇನ್ನು ಅವ್ರು ನಮ್ಮನ್ನು ಇನ್ವೈಟ್ ಮಾಡಿದಾಗ ಬರಿಗೈಲಿ ಹೋಗೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಗಿಫ್ಟ್ ಶಾಪ್ಗೆ ಹೋಗ್ಬಿಟ್ಟು ಏನಾದರೂ ಒಂದು ಗಿಫ್ಟನ್ನು ಸೆಲೆಕ್ಷನ್ ಮಾಡಿಕೊಂಡು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದು ಕೊಡ್ತಾ ಇರ್ತೀವಿ. ಇನ್ನು ಮಂಡೇ ಮಾರ್ನಿಂಗು ದಾಸವಾಳ ಗಿಡದಲ್ಲಿ ಒಂದು 3 ದಾಸವಾಳ ಹೂವು ಬಿಟ್ಟಿತ್ತು. ಇದೇ ಫಸ್ಟ್ ಟೈಮು 3 ದಾಸವಾಳ ಹೂವು ಬಿಟ್ಟಿರೋದು. ಅವುಗಳನ್ನೆಲ್ಲ ಕಿತ್ಕೊಂಬಂದು ದೇವ್ರ ಫೋಟೋಸ್ಗೆ ಇಟ್ವಿ. ಅವತ್ತು ವಿಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇವಾಗ ಮಂಗಳವಾರ ಬೆಳಗ್ಗೆ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಮೊದಲಿಗೆ ಹೊರಗಡೆ ಹೊಸ್ಲತ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಹೊಸ್ಲ ಮೇಲೆ ನೋಡ್ತಾ ಇರ್ಬೋದು ಈ ರೀತಿಯಾದಂತಹ ರಂಗೋಲಿಯನ್ನು ಹಾಕಿದ್ದೀನಿ. ರಂಗೋಲಿ ಏನಾದರೂ ಚೆನ್ನಾಗಿತ್ತು ಅಂತಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಆಯಿತಾ? ನೆಕ್ಸ್ಟ್ ಇವಾಗ ಹೊರಗಡೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇನ್ನು ದೇವ್ರ ಮನೆಯಲ್ಲಿ ನಾನೇ ದೀಪ ಹಚ್ಚಿ ಪೂಜೆನೂ ಮಾಡಿದೆ. ನನ್ನ ಹಸ್ಬೆಂಡ್ಗೆ ಇನ್ನೂ ಒಂದು ಸ್ವಲ್ಪ ಕೋಲ್ಡ್ ಎಲ್ಲ ಹಂಗೆ ಇತ್ತು, ಅವ್ರಿಗೆ ಕೋಲ್ಡ್ ಎಲ್ಲ ವಾಸಿ ಆಯಿತು. ಹೇಳ್ಬೇಕು ಅಂತಂದರೆ ಮೊದಲಿಗೆ ಕೋಲ್ಡ್ ಬಂದಿದ್ದು ನನಗೇನೆ, ಆಮೇಲೆ ಒಂದು ಸ್ವಲ್ಪ ವಾಸಿ ಆಯಿತು. ಅದಾದಮೇಲೆ ಅವ್ರಿಗೆ ಬಂತು, ಅವರು ವಾಸಿ ಮಾಡ್ಕೊಂಬಿಟ್ರು. ನನಗೆ ಮತ್ತೆ ಶುರುವಾಯಿತು. ಯಾಕಂದರೆ ನಾನೇನು ಮಾಡ್ತೀನಿ ಅಂತಂದರೆ ತಲೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾ ಇರ್ತೀನಲ್ವ, ಆವಾಗ ಮತ್ತೆ ಕೋಲ್ಡ್ ಎತ್ತಾಕ್ಕೊಳ್ತಾ ಇರ್ತದೆ. ಅವರು ಹೇಳ್ತಾನೆ ಇರ್ತಾರೆ, ಒಂದೆರಡು ದಿನ ಪೂಜೆ ಸ್ಟಾಪ್ ಮಾಡು, ತಲೆ ಸ್ನಾನ ಮಾಡಬೇಡ ಅಂತ ಹೇಳ್ತಾನೆ ಇರ್ತಾರೆ. ನನಗೆ ಅದೇನೋ ಇಷ್ಟನೇ ಆಗೋದಿಲ್ಲ ಪೂಜೆ ಸ್ಟಾಪ್ ಮಾಡೋದಕ್ಕೆ. ಅವರು ಹೇಳ್ತಾನೆ ಇರ್ತಾರೆ, ನಾನು ಕೇಳ್ದೇನೆ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಅದು ಅವಾಗವಾಗ ಎತ್ತಾಕ್ಕೊಳ್ತಾನೆ ಇರುತ್ತೆ. ಇವಾಗ ಒಂದು 2 ಡೇಸ್ ಸ್ಟಾಪ್ ಮಾಡಿದ್ದೀನಿ ತಲೆ ಸ್ನಾನ ಮಾಡೋದು. ಆಮೇಲೆ ನಾಳೆ ಶುಕ್ರವಾರ ಪೂಜೆ ಮಾಡಬೇಕು, ಮತ್ತೇನು ಮಾಡುತ್ತೋ ಏನೋ ನೋಡಬೇಕು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲತ್ರ ನಾನು ಈ ಒಂದು ಟೇಬಲ್ ರೋಸ್ ಗಿಡನ ಇಟ್ಟಿದ್ದೀನಲ್ವ, ಇದ್ರಲ್ಲಂತೂ ಅದೆಷ್ಟು ಮೊಗ್ಗಾಗಿ ಹೂವು ಹರಡ್ತಾ ಇದೆ ಅಂತಂದರೆ ಮೇನ್ ಡೋರ್ ಹತ್ರ ನೋಡೋದಕ್ಕೇನೆ ಒಂಥರ ಪಾಸಿಟಿವ್ನೆಸ್ ಅಂತ ಅನಿಸ್ತಾ ಇರುತ್ತೆ. ಅದಲ್ಲದೆ ಇವಾಗ ಈ ಒಂದು ಮನಿ ಪ್ಲಾಂಟ್ ಬಳ್ಳಿಯನ್ನೆಲ್ಲ ಗೇಟ್ಗೆ ಹಬ್ಬಿಸ್ತಾ ಇದ್ದೀನಿ. ಇದೊಂಥರ ಗ್ರೀನರಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದಾದಮೇಲೆ ಅಲ್ಲಿ ಮೇನ್ ಡೋರ್ ಹತ್ರ ಬರ್ತಿದ್ದಂಗೆ ಹಾಗೆ ಟೇಬಲ್ ರೋಸ್ ಗಿಡದಲ್ಲಿ ಹೂವು ಎಲ್ಲ ಹರಡಿರುತ್ತೆ. ಆ ಹೂಗಳು ನೋಡಿದ್ರೇ ಒಂಥರ ಪಾಸಿಟಿವ್ನೆಸ್ಸು ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸ್ತಾ ಇದೆ. ಮೊದಲು ಈ ಒಂದು ಗಿಡನ ನಾನು ಬಾಲ್ಕನಿಯಲ್ಲಿ ಇಟ್ಟಿದ್ದೆ, ಅದು ಅಷ್ಟಾಗಿ ಏನು ಯೂಸ್ ಆಗೋದಿಲ್ಲ. ಆ ಮೇನ್ ಡೋರ್ ಹತ್ರ ಇಟ್ಟರೆ ಈ ಥರ ಗ್ರೀನರಿ ಮತ್ತು ಹೂಗಳು ಹರಡೋದು ಎಲ್ಲ ಮೇನ್ ಡೋರ್ ಹತ್ರ ಇಟ್ಟರೆ ಒಂಥರ ಚೆನ್ನಾಗಿ ಕಾಣುತ್ತಲ್ವಾ ಅಂತಂದ್ಬಿಟ್ಟು ಮೇನ್ ಡೋರ್ ಹತ್ರ ತೊಗೊಂಬಂದು ಇಟ್ಟೆ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಒಂದು ಶೀಟಲ್ಲಿ ಡೇಟು ಮತ್ತು ವಾರನ ಮೆನ್ಷನ್ ಮಾಡಿ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಪವರ್ ಹೋಯ್ತು. ಆವಾಗ ಹಂಗೆ ನನ್ನ ಹಸ್ಬೆಂಡು ಕಿಚನ್ ಕಡೆ ಹೋಗೋದಕ್ಕೆ ಬಂದರು. ಅದಕ್ಕೆ ಹಂಗೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಫೋನಲ್ಲಿ ಕ್ಯಾಮ್ರಾ ಆಫ್ ಮಾಡಿಬಿಡಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇನ್ನು ಹಿಂದಿನ ದಿನ ಇಟ್ಟಿರೋ ಹೂಗಳನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಟಿರ್ತೀನಿ. ಅದಾದಮೇಲೆ ಪೂಜೆ ಮಾಡಿದ್ದಾದಮೇಲೆ ಆ ಹೂಗಳನ್ನೆಲ್ಲ ತೊಗೊಂಬಂದು ಇಲ್ಲಿ ಕವರ್ ಒಳಗಡೆ ಹಾಕ್ತೀನಿ. ಈ ಕವರ್ನ ನಾನು ಮೊದಲೆಲ್ಲ ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡೋಗಿ ಅಲ್ಲೆಲ್ಲಾದರೂ ಮರದ ಬುಡಕ್ಕೆ ಹಾಕ್ಬಿಡ್ತಾ ಇದ್ದೆ. ಇವಾಗ ಇತ್ತೀಚೆಗೆಲ್ಲ ಅದೊಂದು ಸ್ವಲ್ಪ ಕವರ್ ಒಳಗಡೆನೆ ಇದ್ದು ಇದ್ದು ಆ ಹೂಗಳೆಲ್ಲ ಕೊಳ್ತಂಗೆ ಆಗಿರುತ್ತಲ್ವ, ಗೊಬ್ಬರ ಥರ ಆಗಿರುತ್ತೆ. ಅದಕ್ಕೆ ನಮ್ಮನೆಯಲ್ಲೇ ಬಾಲ್ಕನಿಯಲ್ಲಿ ಇಟ್ಟಿರುವಂತಹ ಪಾಟ್ಗಳಿಗೆ ಗೊಬ್ಬರ ಆಗುತ್ತಲ್ವ ಅಂತಂದ್ಬಿಟ್ಟು ಪಾಟ್ಗಳೊಳಗಡೆನೆ ಆ ಒಂದು ಹೂಗಳನ್ನೆಲ್ಲ ಹಾಕ್ತಾಯಿದ್ದೀನಿ ಕೊಳ್ತಿದ್ದಾದಮೇಲೆ. ನೆಕ್ಸ್ಟ್ ಇವಾಗ ಆ ಪ್ಲೇಟ್ನೆಲ್ಲ ತೊಗೊಂಡೋಗಿ ಇನ್ನು ದೇವ್ರ ಮಂಟಪದಲ್ಲಿಟ್ಟು ನಾನು ಟಿಫನ್ ತಿಂದು ಆಮೇಲೆ ಟೀ ಮಾಡಿ ಕುಡಿದು ಪಾತ್ರೆಗಳು ಬಿದ್ದಿರುತ್ತಲ್ವ, ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ನೀಟಾಗಿ ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕೆಲಸ ಎಲ್ಲ ಮುಗ್ದಿದ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ಏನು ಮಾಡೋಣ ಅಡುಗೆ ಮಧ್ಯಾಹ್ನಕ್ಕೆ, ಏನಿದೆ ಅಡುಗೆ ಮನೆಯಲ್ಲಿ ಅಂತ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೆ. ಈ ಕಡೆ ನೋಡಿದ್ರೆ ದೇವ್ರ ಮನೆಯಲ್ಲಿ ಕಾಮಾಕ್ಷಮ್ಮನವ್ರ ದೀಪ ಇನ್ನೂ ಉರಿತಾನೇ ಇತ್ತು. ಇಷ್ಟೊತ್ತಾದ್ರೂ ಏನು ಇನ್ನೂ ದೇವ್ರ ಮನೆಯಲ್ಲಿ ಕಾಮಾಕ್ಷಮ್ಮನವ್ರ ದೀಪ ಉರಿತಾನೇ ಇದೆ ಅಂತಂದ್ಬಿಟ್ಟು ಟೈಮ್ ಬಂದು ನೋಡಿದ್ರೆ 12:45 ಆಗಿದೆ. ನಾನು ಪೂಜೆ ಬಂದು 9:45 ಮಾಡಿದ್ದು, ಸಣ್ಣದಾಗಿ ಇನ್ನೂ ಉರಿತಾನೇ ಇತ್ತು. ಇನ್ನು ಹಂಗೆ ಇಲ್ಲಿ ಮೇನ್ ಡೋರ್ ಹತ್ರ ಬಂದು ತುಳಸಿ ಅಮ್ಮನವ್ರ ಗಿಡದ ಮುಂದೆ ಇನ್ನು ದೀಪ ಅಗರಬತ್ತಿ ಚುಚ್ಚೋದಕ್ಕೆಲ್ಲ ಪ್ಲೇಟನ್ನು ಇಟ್ಟಿರ್ತೀನಲ್ವಾ, ಆ ದೀಪ ಎಲ್ಲ ಶಾಂತವಾಗಿತ್ತು. ಇವಾಗ ತಗೊಂಬಂದು ಈ ಪ್ಲೇಟ್ನ ದೇವ್ರ ಮನೆ ಒಳಗಡೆ ಇಡ್ತಾ ಇದ್ದೀನಿ. ಇನ್ನು ಅಮ್ಮನ ಮನೆಗೆ ಗಣೇಶ ಹಬ್ಬದ ಟೈಮಲ್ಲಿ ಹೋಗಿದ್ನಲ್ವ, ಆವಾಗ ಒಂದಷ್ಟು ರೋಸ್ ಹೂಗಳು ಮತ್ತು ಒಂದಷ್ಟು ಈ ಪಿಂಕ್ ಕಲರ್ ಸೇವಂತಿಗೆ ಹೂಗಳನ್ನೆಲ್ಲ ತೊಗೊಂಬಂದಿದ್ನಲ್ವ, ಇಲ್ಲಿ ತನಕನೂ ಸೇವಂತಿಗೆ ಹೂಗಳಾಯಿತು. ಇನ್ನು ರೋಸ್ ಹೂಗಳಿದೆ ಅಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇರೋ ಬರೋ ಹೂಗಳೆಲ್ಲ ಇವತ್ತು ಖಾಲಿ ಆಗ್ಬಿಡ್ತು. ಇನ್ನು ರೋಸ್ ಹೂಗಳು ಇನ್ನೂ ಜಾಸ್ತಿ ಇದೆ. ಈ ವಾರ ಎಲ್ಲ ರೋಸ್ ಹೂಗಳನ್ನೇ ಬಳಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಹೊರಗಡೆಯಿಂದ ಯಾವ ರೀತಿಯಾಗಿ ಕಾಣುತ್ತೆ ಟೇಬಲ್ ರೋಸ್ ಗಿಡ ಅಂತಂದ್ಬಿಟ್ಟು ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಮನಿ ಪ್ಲ್ಯಾಂಟು ಬಳ್ಳಿನೂ ಹಬ್ಬಿಸ್ತಾ ಇದ್ದೀನಲ್ವ, ಅದೊಂಥರ ಹೊರಗಡೆಯಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ ಮನೆಯ ಎಂಟ್ರೆನ್ಸ್ ಹತ್ರ ಒಂಥರ ಪಾಸಿಟಿವ್ನೆಸ್ ಅನ್ನೋದು ಇಟ್ಟಿರಬೇಕಾಗುತ್ತೆ. ಹಾಗಾಗಿ ನೋಡಿದ್ರೆ ಒಂಥರ ಚೆನ್ನಾಗಿ ಕಾಣ್ತಾ ಇರುತ್ತಲ್ವ ಈ ಟೇಬಲ್ ರೋಸ್ ಗಿಡ ಆಗಿರ್ಬೋದು, ಮತ್ತು ಮನಿ ಪ್ಲ್ಯಾಂಟು ಬಳ್ಳಿಗಳು ಹಬ್ಸೋದಾಗಿರ್ಬೋದು. ಗ್ರೀನರಿ ಇದ್ದಷ್ಟು ಮನೆಗೆ ಒಂಥರ ಕಳೆ ಇರುತ್ತಲ್ವ. ನಮ್ಗೆ ಆ ಭಗವಂತ ಎಷ್ಟು ಕೊಟ್ಟಿರ್ತಾನೋ ಅಷ್ಟರಲ್ಲೇ ನಾವು ಏನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾಡಿಕೊಂಡು ಇರೋದ್ರಲ್ಲೇ ನೀಟಾಗಿ ಚಿಕ್ಕದಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಮನೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತಲ್ವ. ಹಾಗಾಗಿನೇ ನನಗೇನಿರುತ್ತೋ ಅದರಲ್ಲಿ ನೀಟಾಗಿ ಅರೇಂಜ್ಮೆಂಟನ್ನು ಮಾಡಿಕೊಂಡು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಬಾಲ್ಕನಿಯಲ್ಲಿ ಡೇರೆ ಗಿಡದಲ್ಲಿ ಡೇರೆ ಹೂವು ಅನ್ನೋದು ಈ ಕಲರ್ ಬಿಡ್ತಾ ಇದೆ. ಸುಮಾರು ಒಂದು 4 ವರ್ಷ ಆಗಿತ್ತು ಈ ಒಂದು ಡೇರೆ ಗಡ್ಡೆಗಳನ್ನು ತಗೊಂಬಂದು ಪಾಟಲ್ಲಿ ಹಾಕಿ ಅದು ಗಿಡ ಬರೋದು ಮತ್ತು ಹೂ ಬಿಡದೆ ಆಗೋದು ಇದೇ ರೀತಿಯಾಗಿ ಆಗ್ತಾ ಇತ್ತು. ಈ ಸಲ ಸಣ್ಣದಾಗಿ ಮೊಳಕೆ ಬಂತು. ಸರಿ, ನಾನು ಹಂಗೆ ಬಿಟ್ಬಿಟ್ಟಿದ್ದೆ, ಕಟ್ ಮಾಡೋದಕ್ಕೆ ಹೋಗಲಿಲ್ಲ. ಇಷ್ಟು ದಿನ ಏನಾಗ್ತಾ ಇತ್ತು ಅಂತಂದರೆ ಗಿಡ ಬೆಳೆದ ಮೇಲೆ ಬೂದು ಥರ ಆಗ್ಬಿಡ್ತಿತ್ತು, ಎಲೆಗಳೆಲ್ಲ ಬೂದು ಮೆತ್ಕೊಂಡಂಗೆ ಆಗ್ಬಿಡ್ತಾ ಇತ್ತು. ಆವಾಗ ನಾನು ಕಟ್ ಮಾಡಿಬಿಡ್ತಿದ್ದೆ. ಈ ಸಲ ಆ ಥರ ಏನೂ ಆಗಲಿಲ್ಲ, ಎಲೆಗಳಲ್ಲಿ ಬೂದು ಅಂಟ್ಕೊಳ್ಳೋದೆಲ್ಲ ಏನೂ ಆಗಲಿಲ್ಲ. ನಾನು ಅದಕ್ಕೆ ಸರಿ ಬಿಡು, ಗ್ರೀನರಿ ಆಗಿರುತ್ತಲ್ವಾ ಬಾಲ್ಕನಿಯಲ್ಲಿ ಅಂತಂದ್ಬಿಟ್ಟು ಹಂಗೆ ಸುಮ್ಮನೆ ಬಿಟ್ಬಿಟ್ಟೆ. ಇವಾಗ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಸುಮಾರು ಈ ಗಡ್ಡೆಯನ್ನು ಇಟ್ಟು 4 ವರ್ಷ ಆದಮೇಲೆ ಇವಾಗ ಹೂ ಬಿಡ್ತಾ ಇದೆ. ನೆಕ್ಸ್ಟು ಆ ಕೆಲಸಗಳನ್ನೆಲ್ಲ ಮುಗಿಸಿದ್ದಾದ್ಮೇಲೆ ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಬೆಳಗ್ಗೆ ಮಾಡಿರೋ ಚಿತ್ರಾನ್ನ ಗೊಜ್ಜೆ ಇತ್ತು, ಅದನ್ನೇ ರೈಸ್ಗೆ ಮಿಕ್ಸ್ ಮಾಡಿ ಚಿತ್ರಾನ್ನನೇ ತಿನ್ಕೊಂಡ್ವಿ. ಅದಾದಮೇಲೆ ಇನ್ನು ಹೂಗಳೆಲ್ಲ ತೊಗೊಂಬಂದಿದ್ನಲ್ವ ಅಮ್ಮ ಮನೆಯಿಂದ, ಸೇವಂತಿಗೆ ಹೂಗಳೆಲ್ಲ ಖಾಲಿಯಾಗಿತ್ತು. ಇನ್ನು ರೋಸ್ ಹೂಗಳಿತ್ತು. ಈ ರೋಸ್ ಹೂಗಳನ್ನು ಗ್ರೇಡ್ಗಳಾಗಿ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ಚೆನ್ನಾಗಿರೋ ರೋಸ್ ಹೂಗಳೆಲ್ಲ ಎ ಗ್ರೇಡು, ಬಿ ಗ್ರೇಡು ಮತ್ತು ಸಿ ಗ್ರೇಡು ಅಂತಂದ್ಬಿಟ್ಟು ಈ ರೀತಿಯಾಗಿ ಎಲ್ಲ ಡಿವೈಡ್ ಮಾಡಿ ಇಡ್ತಾ ಇದ್ದೀನಿ. ಆಮೇಲೆ ಪೆಟಲ್ಸ್ನೂ ಅಷ್ಟೇ ಎಲ್ಲ ನೀಟಾಗಿ ಆಯ್ಕೊಂಡಿಡ್ತಾ ಇದ್ದೀನಿ, ಬಾಗಿಲು ಮುಂದೆ ಹಾಕೋದಕ್ಕಾಗುತ್ತಲ್ವಾ ಅಂತಂದ್ಬಿಟ್ಟು. ಇನ್ನಿವಾಗ ಸೇವಂತಿಗೆ ಹೂಗಳೆಲ್ಲ ಇತ್ತಲ್ವಾ, ಅದರಲ್ಲೂ ಅಷ್ಟೇ ಇವಾಗ ದೇವ್ರ ಮುಂದೆ ಇಡೋದಕ್ಕೆಲ್ಲ ಕೆಲವೊಂದು ಸಲ ತೋಟ ಎಲ್ಲ ಕಟ್ ಮಾಡಿ ಇಡ್ತಾ ಇರ್ತೀನಿ. ಆ ತೊಟ್ಟುಗಳನ್ನೆಲ್ಲ ಅಲ್ಲೇ ಹಾಕ್ಬಿಟ್ಟಿರ್ತೀನಿ ಕವರಲ್ಲಿ. ಆ ತೊಟ್ಟುಗಳನ್ನೆಲ್ಲ ತೆಗ್ದಾಕಿ ನೀಟಾಗಿ ಪೆಟಲ್ಸ್ ಯಾವ್ಯಾವ ಚೆನ್ನಾಗಿದೋ ಆ ಪೆಟಲ್ಸ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಇದನ್ನು ಅಷ್ಟೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ರೋಸ್ ಹೂಗಳು ಎಷ್ಟೊಂದಿದೆ ಅಂತಂದ್ಬಿಟ್ಟು. ಈ ವಾರ ಎಲ್ಲ ಪೂಜೆಗೆ ಇದೇ ಒಂದು ರೋಸ್ ಹೂಗಳನ್ನೇ ಬಳಸ್ಕೊಂಡು ಅದಾದಮೇಲೆ ಫ್ರೆಶ್ ಆಗಿ ಹೂವು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಮ್ಮ ಮನೆಯಿಂದ ಹೂಗಳನ್ನ ತೊಗೊಂಬಂದು ಒಂದು 20 ಡೇಸ್ ಮೇಲೆ ಆಯಿತು. ಗಣೇಶ ಹಬ್ಬ ಮುಗಿದು ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಬಂದಿದ್ದಲ್ವ, ಆವಾಗ ತೊಗೊಂಬಂದಿದ್ದು. ಹಾಗಾಗಿ ಇದೆಲ್ಲ ಖಾಲಿ ಆಗಿಬಿಡ್ಲಿ, ಆಮೇಲೆ ತಗೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಡಿವೈಡ್ ಮಾಡಿ ಇಟ್ಕೊಂಡೆ. ಇವಾಗ ತೊಗೊಂಬಂದು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಅಂದರೆ ರೋಸುಗಳನ್ನು ಯಾವ ಥರ ಡಿವೈಡ್ ಮಾಡಿದೆ ಅಂತಂದರೆ, ಚೆನ್ನಾಗಿ ಹರಡಿರುತ್ತಲ್ವಾ, ದಪ್ಪದಾಗಿರುತ್ತಲ್ವ ರೋಸುಗಳು, ಅವುಗಳನ್ನ ಎ ಗ್ರೇಡ್ ಅಂತ ಮಾಡಿ ಇಟ್ಕೊಂಡೆ, ದೇವ್ರ ಫೋಟೋಸ್ಗೆಲ್ಲ ಇಡೋದಕ್ಕಾಗುತ್ತೆ ಅಂತಂದ್ಬಿಟ್ಟು. ಇನ್ನು ಒಂದು ಸ್ವಲ್ಪ ಮೊಗ್ಗು ಮೊಗ್ಗು ಥರ ಇರುತ್ತಲ್ವಾ, ಅದೆಲ್ಲ ಅಂದರೆ ಚಿಕ್ಕದಾಗಿರುತ್ತೆ ಹೂವು, ಅದನ್ನೆಲ್ಲ ಬಿ ಗ್ರೇಡು ಅಂತ ಮಾಡಿಟ್ಕೊಂಡೆ. ಅದಾದಮೇಲೆ ತೀರಾ ಅಂದರೆ ಒಂದೆರಡು ಪೆಟಲ್ಸ್ ಮಾತ್ರ ಹರಡಿರುತ್ತೆ, ಇನ್ನು ಉಳ್ದಂತೆಲ್ಲ ಮೊಗ್ಗು ಥರ ಇರುತ್ತೆ, ಅದನ್ನು ಸಿ ಗ್ರೇಡ್ ಅಂತ ಮಾಡಿ ಇಟ್ಕೊಂಡೆ. ಹೊಸ್ಲತ್ರ ಇಡೋದಕ್ಕೆ, ಅಲ್ಲಿ ಇಲ್ಲಿ ಇಡೋದಕ್ಕಾಗುತ್ತೆ, ಮತ್ತು ಉರುಳಿ ಬೋಲ್ಗೆಲ್ಲ ಆ ಥರ ಹಾಕೋದಕ್ಕಾಗುತ್ತೆ ಅಂತ ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡೆ. ಇನ್ನು ಪಿಂಕ್ ಕಲರ್ ಸೇವಂತಿಗೆ ಹೂಗಳಂತೂ ಎಲ್ಲ ಖಾಲಿ ಆಗೋಗ್ಬಿಡ್ತು.
ಇನ್ನು ಊರಿಗೋದ್ರೇ ಆ ಥರ ಫ್ರೆಶ್ ಆಗಿರೋ ಸೇವಂತಿಗೆ ಹೂಗಳನ್ನ ತೊಗೊಂಬರೋದಕ್ಕಾಗೋದು. ನೆಕ್ಸ್ಟ್ ಆಮೇಲೆ ಆ ಹೂಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಪಾತ್ರೆಗಳಿತ್ತಲ್ವ, ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಆಮೇಲೆ ಕಿಚನೆಲ್ಲ ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇನ್ನು ಫ್ರಿಜ್ಜಲ್ಲಿ ನಾನು ಅಷ್ಟಾಗಿ ತರಕಾರಿಗಳನ್ನೇನು ಇಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಮಗೆ ಇಲ್ಲಿ ಫ್ರೆಶ್ಶಾಗಿ ಸಿಗ್ತಾ ಇರುತ್ತೆ. ಆಮೇಲೆ ನಾವು ನೈಟ್ ಊಟ ಆದಮೇಲೆ ಒಂದ್ಸಲ ವಾಕ್ ಹೋಗೋದಕ್ಕೆ ಹೊರಗಡೆ ಬರ್ತಾ ಇರ್ತೀವಿ. ಅದಾದಮೇಲೆ ಸಂಜೆ ಈ ಥರ ಪಾರ್ಕಿಗೆ ಹೋಗೋದಕ್ಕೆ ಅಂತಂದ್ಬಿಟ್ಟು ಬರ್ತಾ ಇರ್ತೀವಿ. ಅವಾಗೆಲ್ಲ ಏನೇನು ತರಕಾರಿ ಬೇಕೋ ಫ್ರೆಶ್ಶಾಗಿ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು ನಾನು ಅಷ್ಟಾಗಿ ತರಕಾರಿಗಳನ್ನೇನು ಇಡೋದಕ್ಕೆ ಹೋಗೋದಿಲ್ಲ. ಇನ್ನು ಬಂದ್ವಿ ಅಂತಂದರೆ ಒಂದು ಸ್ವಲ್ಪ ತರಕಾರಿನಾದರೂ ತೊಗೊಂಡು ಹೋಗ್ಬೇಕಲ್ವಾ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ತಗೊಳ್ತೀನಿ ಅಷ್ಟೇ. ಜಾಸ್ತಿ ಸ್ಟೋರೆಲ್ಲ ಮಾಡಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಫ್ರಿಜ್ಜಲ್ಲಿ, ಅದು ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಯಾವಾಗಲಾದರೂ KR ಪುರಂಗೆ ಹೋದಾಗ ಇನ್ನು ಹೆಂಗೂ ಹೋಗಿದ್ದೀವಲ್ವ ಹೂವು ತೊಗೊಂಬರೋದಕ್ಕೆ ಅಂತಂದ್ಬಿಟ್ಟು ಆವಾಗ ಅಲ್ಲಿ ಸಂತೆಯಲ್ಲಿ ಒಂದು ಸ್ವಲ್ಪ ತರಕಾರಿಗಳನ್ನು ತಗೊಳ್ತೀನಿ ಅಷ್ಟೇ. ಇಲ್ಲಿ ಮನೆ ಹತ್ರ ತಗೊಳ್ಳೋದಾದರೆ ಫ್ರೆಶ್ ಆಗೇ ತೊಗೊಂಬಂದು ಯೂಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಪಾರ್ಕಿಗೆ ಬರ್ತಾ ಹಾಗೆ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಪಾರ್ಕಿಗೆ ಬಂದು ವಾಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ರೌಂಡು ವಾಕ್ ಮುಗಿಸೋಷ್ಟರಲ್ಲಿ ಒಂದು 20 ನಿಮಿಷ ಆಗುತ್ತೆ. 1.5 ಕಿಲೋಮೀಟ್ರ್ ಇದೆ. ಈ 1.5 ಕಿಲೋಮೀಟ್ರಷ್ಟು ವಾಕ್ ಮುಗಿಸ್ಕೊಂಡು ಒಂದು ರೌಂಡೇ ಹಾಕ್ತೀವಿ. ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಪ್ರತಿದಿನವೂ ನಾವು ಆದಷ್ಟು ಸಂಜೆ ಟೈಮು ಪಾರ್ಕಿಗೆ ಹೋಗಿ ಒಂದು ರೌಂಡು ವಾಕ್ ಮುಗಿಸ್ಕೊಂಡು ಬರ್ತೀವಿ. ಅದಾದಮೇಲೆ ಊಟ ಎಲ್ಲ ಮಾಡಿದ್ದಾದಮೇಲೆ ನೈಟು ಆವಾಗ ಲೇಔಟ್ ಒಳಗಡೆ ಒಂದು ರೌಂಡ್ ವಾಕ್ ಮುಗಿಸ್ಕೊಂಡ್ ಬರ್ತೀವಿ. ಇಲ್ಲಿ ಲೇಔಟಲ್ಲಿ 1 ಕಿಲೋಮೀಟ್ರ್ ಆದರೂ ಇರುತ್ತೆ. ಟೋಟಲ್ ಆಗಿ ಒಂದು ದಿನದಲ್ಲಿ ಒಂದು 2.5 ಕಿಲೋಮೀಟ್ರಷ್ಟು ವಾಕ್ ಮಾಡ್ತಾ ಇರ್ತೀವಿ. ಇವಾಗ ಪಾರ್ಕಿಂದ ನಮ್ಮ ಅಪಾರ್ಟ್ಮೆಂಟ್ ಹತ್ರ ಬಂದ್ವಿ. ಇಲ್ಲಿ ಬರೋಷ್ಟರಲ್ಲಿ ಟ್ಯಾಂಕರಲ್ಲಿ ಸಂಪಿಗೆ ನೀರು ಹಾಕ್ತಾ ಇದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಅದಾದಮೇಲೆ ಇನ್ನು ವಾಕ್ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಒಂದು 5:45 ಇಲ್ಲ ಒಂದು 6 ಗಂಟೆ ಹಂಗೆ ಆಗ್ಬಿಡುತ್ತೆ ಒಂದೊಂದು ಸಲ. ಹಂಗೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ನೈಟ್ ಅಡುಗೆಗೆ ಪಾಸ್ತಾ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅಂದರೆ ಪಾಸ್ತಾ ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಪಾಸ್ತಾ ಮಾಡಿಬಿಟ್ಟು ಖಾಲಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅಂದರೆ ನಾನು ಯಾವ ರೀತಿಯಾಗಿ ಅಡುಗೆಗಳನ್ನು ಪ್ಲ್ಯಾನ್ ಮಾಡ್ತೀನಿ ಅಂತಂದರೆ, ಆ ಗ್ರಾಸ್ರಿ ಯಾವ ರೀತಿಯಾಗಿದೆಯೋ ಆ ರೀತಿಯಾಗಿ ನಾನು ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ಒಂದು ಕಡೆಯಿಂದ ಎಲ್ಲ ನೀಟಾಗಿ ಒನ್ ಬೈ ಒನ್ ಯೂಸ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಯಾವೊಂದು ಗ್ರಾಸ್ರಿನೂ ವೇಸ್ಟ್ ಆಗಬಾರ್ದಲ್ವ, ಹಾಗಾಗಿ ಇವಾಗ ಪಾಸ್ತಾ ಮಾಡೋದಕ್ಕೆ ಅಂತಂದ್ಬಿಟ್ಟು ಬೇಕಾಗಿರೋ ತರಕಾರಿಗಳನ್ನೆಲ್ಲ ತಗೊಂಡಿದ್ದೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಮೇಲೆ ಬೀನ್ಸು, ಬಟಾಣಿ ಇವುಗಳನ್ನೆಲ್ಲ ತಗೊಂಡು ಇವಾಗ ಈ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಒಂದು ಪ್ಲೇಟ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಈ ಒಂದು ಪಾಸ್ತಾ ರೆಸಿಪಿನ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಷ್ಟೊಂದು ಡೀಟೇಲ್ ಆಗಿ ಏನು ತೋರಿಸ್ತಾ ಇಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಪಾಸ್ತಾನೂ ಅಷ್ಟೇ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಐಟಮ್ಸನ್ನು ಹಾಕಿ ಪಾಸ್ತಾ ಮಾಡ್ತಾಯಿದ್ದೀನಿ. ಹಾಗೆ ನನಗೊಬ್ಬ ಸಿಸ್ಟರು ಕಮೆಂಟ್ ಮಾಡಿದರು, ಬಾಡಿಗೆ ಮನೆಯಲ್ಲಿ ಹಾಲು ಉಕ್ಸಿದ್ರೆ ಸ್ವಂತ ಮನೆ ಅನ್ನೋ ನಮ್ಮ ಕನಸು ಕನಸಾಗಿಯೇ ಉಳಿದು ಬಿಡುತ್ತೆ ಅಂತ ಹೇಳ್ತಾರೆ. ಹೌದಾ ಸಿಸ್, ಇದ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತಂದ್ಬಿಟ್ಟು ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದರು. ಆ ಒಂದು ಕಮೆಂಟ್ಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಅನುಭವದ ಮಾತುಗಳು. ಒಬ್ಬೊಬ್ಬರಿಗೆ ಒಂದೊಂದು ಥರ ಅನುಭವ ಆಗಿರಬಹುದೇನೋ, ಆದರೆ ನನಗಾಗಿರೋ ಅನುಭವನ ನಾನಿವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾವು 4 ಮನೆಯಲ್ಲಿ ಹಾಲನ್ನು ಉಗ್ಸಿದ್ದೀವಿ. ಮೊದಲಿಗೆ ನಾವು ಬಾಡಿಗೆ ಮನೆಯಲ್ಲಿ ಹೋದಾಗ ಅಲ್ಲೂ ಹಾಲು ಉಗ್ಸಿ ಶಾಸ್ತ್ರೋಕ್ತವಾಗಿ ನಾವು ಮನೆಗೆ ಗೃಹ ಪ್ರವೇಶವನ್ನು ಮಾಡಿದ್ವಿ. ಅಂದರೆ ಬಾಡಿಗೆ ಮನೆ ಅಲ್ವಾ, ನಾವೇ ಸಿಂಪಲ್ಲಾಗಿ ಹಾಲೆಲ್ಲ ಉಗ್ಸಿ ಅಲ್ಲಿಗೆ ಬಾಡಿಗೆ ಮನೆ ಒಳಗಡೆ ಏನೇನು ತಗೊಂಡು ಹೋಗ್ಬೇಕೋ ಅದನ್ನೆಲ್ಲ ತಗೊಂಡೋದ್ವಿ. ಅಂದರೆ ಇವಾಗ ನವಧಾನ್ಯಗಳಾಗಿರ್ಬೋದು, ಉಪ್ಪಾಗಿರ್ಬೋದು, ಇದನ್ನೆಲ್ಲ ಕಂಪಲ್ಸರಿಯಾಗಿ ತಗೊಂಡು ಹೋಗಬೇಕು. ಏನಿಲ್ಲ, ಆ ಲಕ್ಷ್ಮೀ ಅಮ್ಮನವ್ರಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನೆಲ್ಲ ತಗೊಂಡೋದ್ರೆ ಒಳ್ಳೆಯದು ಅಂತಂದ್ಬಿಟ್ಟು. ಅದಾದಮೇಲೆ ನಾವು ಲೀಸ್ ಮನೆಗೆ ಬಂದ್ವಿ. ಆ ಲೀಸ್ ಮನೆ ಬಂದು ಹೊಸ ಮನೆ ಆಗಿತ್ತು. ಹಾಗಾಗಿ ಪುರೋಹಿತರನ್ನ ಕರೆಸಿ ಸಿಂಪಲ್ಲಾಗಿ ಒಂದು ಗೃಹ ಪ್ರವೇಶ ಅಂತ ಮಾಡಿಸ್ಕೊಂಡಿದ್ವಿ. ಅಲ್ಲೂ ಅಷ್ಟೇ ಹಾಲು ಉಕ್ಸಿದ್ವಿ. ಅದಾದಮೇಲೆ ನಮಗೆ ಈ ಒಂದು ಸ್ವಂತ ಮನೆ ಅನ್ನೋ ಒಂದು ಅನುಕೂಲ ಆಯಿತು. ಆದರೆ ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಆಯಿತು. ಅಲ್ಲಿ ಲೀಸ್ ಟೈಮು ಕಂಪ್ಲೀಟ್ ಆಗ್ತಾ ಇತ್ತು, ಅಲ್ಲಿರೋದಕ್ಕಾಗ್ತಾ ಇರಲಿಲ್ಲ. ಅಲ್ಲೇನಾದರೂ ಇದ್ದೀವಿ ಅಂತಂದರೆ ಬಾಡಿಗೆ ಕಟ್ಕೊಂಡಿರ್ಬೇಕಾಗಿತ್ತು. ಬಾಡಿಗೆ ಬಂದು ಅಲ್ಲಿ 30,000 ಏನೋ ಹೇಳಿದರು. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ನಾವಿರೋ ಮನೆ ಪಕ್ಕದಲ್ಲೇ ಒಂದು 2 BHK ಮನೆ ಖಾಲಿ ಇತ್ತು. ನೀವು ನನ್ನ ಹಳೇ ವಿಡಿಯೋಸ್ ಏನಾದರೂ ನೋಡಿದ್ರೆ ಗೊತ್ತಾಗುತ್ತೆ, ಆ ಮನೆಯಲ್ಲೂ ನಾನು ವಿಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೀನಿ. ಆ ಮನೆಯಲ್ಲಿ ಏನಂದರೆ ಏನೂ ಇರಲಿಲ್ಲ. ಅಂದರೆ ಗೀಸರ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಮತ್ತು ವಾರ್ಡ್ರೂಬ್ಸ್ ಆಗಿರ್ಬೋದು, ಕಿಚನ್ ಕ್ಯಾಬಿನೆಟ್ಸ್ ಆಗಿರ್ಬೋದು, ಏನಂದರೆ ಏನೂ ಇರಲಿಲ್ಲ. ಇವಾಗ ಫ್ಲ್ಯಾಟನ್ನು ಸೇಲ್ಗಿಟ್ರೆ ಯಾವ ರೀತಿಯಾಗಿ ಖಾಲಿ ಮನೆ ಇರುತ್ತೋ ಅದೇ ರೀತಿಯಾಗಿಯೇ ಇತ್ತು. ಸರಿ, ಇನ್ನೇನು ಮಾಡೋದಕ್ಕಾಗೋದಿಲ್ವಲ್ಲ, ಅಲ್ಲಿ ರೆಂಟು ಬೇರೆ ಜಾಸ್ತಿ ಇತ್ತು. ಇನ್ನಿಲ್ಲಿ ಈ ಮನೆ ನಮ್ಮ ಸ್ವಂತ ಮನೆಗೆ ಇಂಟೀರಿಯರ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ, ಮತ್ತು ಈ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೆ ಎಲ್ಲ ಈಸಿಯಾಗಿರುತ್ತೆ ಅಂತಂದ್ಬಿಟ್ಟು ಈ ಮನೆ ಪಕ್ಕದಲ್ಲಿ 2 BHK ಮನೆ ಇತ್ತಲ್ವ, ಆ ಮನೆಗೆ ಬಂದ್ವಿ. ಅಲ್ಲೂ ಅಷ್ಟೇ ನಾನು ಎಲ್ಲ ನವಧಾನ್ಯಗಳೆಲ್ಲ ತೊಗೊಂಬಂದು ಆಮೇಲೆ ಅಲ್ಲೂ ಅಷ್ಟೇ ಈ ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲ ಹಾಲು ಉಗ್ಸಿದ್ದೆ, ಎಲ್ಲ ಶಾಸ್ತ್ರೋಕ್ತವಾಗಿಯೇ ಮಾಡಿದ್ದೆ. ಆಮೇಲೆ ನಮಗೆ ಮೊದಲೇ ಗೊತ್ತಿತ್ತು, ನಾವು ಈ ಮನೆಯಲ್ಲಿ 3 ಮಂತ್ಸ್ ಇರ್ಬೋದಷ್ಟೇ, ಇಲ್ಲ ಅಂತಂದರೆ ಒಂದು 3.5 ಮಂತ್ಸ್ ಇರ್ತೀವಿ ಅಷ್ಟೇ. ಆದರೂ ಸಹಿತ ನಾನು ಶಾಸ್ತ್ರೋಕ್ತವಾಗಿಯೇ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ನವಧಾನ್ಯಗಳೆಲ್ಲ ತೊಗೊಂಡು ಬಂದು ಆಮೇಲೆ ಅಲ್ಲೂ ಅಷ್ಟೇ 3 ಮಂತ್ಸ್ ಇರೋ ಮನೆಯಲ್ಲೂ ಹಾಲೆಲ್ಲ ಉಗ್ಸಿದ್ದೆ. ಇನ್ನು ನಮ್ಮದು ಕೊನೆಯದಾಗಿ ಸ್ವಂತ ಮನೆ ಅನ್ನೋದು ಅನುಕೂಲ ಆಯ್ತಲ್ವಾ. ಈ ಮನೆಯಲ್ಲಿ ಪುರೋಹಿತರನ್ನ ಕರೆಸಿ ಒಂದು ಸ್ವಲ್ಪ ಚೆನ್ನಾಗಿ ಪೂಜೆಗಳನ್ನೆಲ್ಲ ಮಾಡಿ ಆಮೇಲೆ ಈ ಮನೆಯಲ್ಲೂ ಹಾಲುಕ್ಸಿದ್ವಿ. ನನ್ನ ಅನುಭವ ಹೇಗಿತ್ತು ಅಂತಂದರೆ ಆ ರೀತಿಯಾಗೆಲ್ಲ ಏನೂ ಆಗೋದಿಲ್ಲ. ಇನ್ನೂ ಹೇಳ್ಬೇಕು ಅಂತಂದರೆ ನಾವು ರೆಂಟ್ ಮನೆಯಲ್ಲಾದರೂ ಇರ್ಬೋದು, ಇಲ್ಲ ಅಂತಂದರೆ ಲೀಸ್ ಮನೆಯಲ್ಲಾದರೂ ಇರ್ಬೋದು, ನಾವಿರೋವರೆಗೂ ಅದು ನಮ್ಮನೆಯೇ. ನಾವು ಆ ಮನೆಗೆ ಎಷ್ಟು ಚೆನ್ನಾಗಿ ಜೀವ ತುಂಬಿ ಅಂದರೆ ಪೂಜೆಗಳೆಲ್ಲ ಮಾಡಿ ಆಮೇಲೆ ಮನೆಯನ್ನೆಲ್ಲ ನೀಟಾಗಿ ಇಟ್ಕೊಂಡು, ಆ ಮನೆಯನ್ನು ನೀಟಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ ಆ ಮನೇನ ಒಂದು ರೀತಿಯಾಗಿ ಪ್ರೀತಿಸ್ತಾ ಇದ್ದೀವಿ ಅಂತಲೇ ಅರ್ಥ. ಆ ರೀತಿಯಾಗೆಲ್ಲ ಮಾಡಿಕೊಂಡು ಬಂದರೆ ನಮ್ಮ ಸ್ವಂತ ಮನೆ ಅನ್ನೋ ಕನಸು ಬೇಗ ನನಸಾಗುತ್ತೆ ಅಂತಂದ್ಬಿಟ್ಟು ನಾನು ನಂಬ್ತಾ ಇದ್ದೆ. ನೀವು ನೋಡಿರ್ಬೋದು, ನಾವು ಲೀಸ್ ಮನೆಯಲ್ಲೆಲ್ಲ ಇದ್ದಾಗ ನಾನು ಆ ಮನೆಯನ್ನು ಸಹ ಇಷ್ಟೇ ನೀಟಾಗಿ ಇಟ್ಕೊಳ್ತಾ ಇದ್ದೆ, ಇದೇ ರೀತಿಯಾಗಿಯೇ ಕೆಲಸಗಳನ್ನು ಮಾಡ್ತಾ ಇದ್ದೆ. ಇನ್ನೂ ಹೇಳಬೇಕು ಅಂತಂದರೆ ಆ ಮನೆಯಲ್ಲೇ ಜಾಸ್ತಿ ನೀಟಾಗಿ ಇಟ್ಕೊಳ್ತಾ ಇದ್ದೆ ಅಂತ ಹೇಳ್ಬೋದು. ಯಾಕಂದರೆ ಅದೊಂದು ಸ್ವಲ್ಪ ಈ ಮನೆಗಿಂತ ಆ ಮನೆ ಒಂದು ಸ್ವಲ್ಪ ಚಿಕ್ಕದಾಗಿತ್ತು, ಹಾಗಾಗಿ ಅಲ್ಲಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಇಲ್ಲೊಂದು ಸ್ವಲ್ಪ ದೊಡ್ಡದಾಗಿದೆ ಮನೆ. ಇವಾಗ ಇದನ್ನು ಒಂಥರ ಪ್ಲ್ಯಾನಿಂಗ್ ಥರ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ಚೆನ್ನಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೆ. ಆಮೇಲೆ ಆ ಮನೇನ ನೀಟಾಗಿ ಇಟ್ಕೊಳ್ತಾ ಇದ್ದೆ. ಅಲ್ಲೂ ಅಷ್ಟೇ ಪೂಜೆ ಎಲ್ಲ ನೀಟಾಗಿ ಮಾಡ್ತಾ ಇದ್ದೆ. ಬೆಳಗ್ಗೆ ಬೇಗ ಎದ್ದೇಳೋದು, ಶುಕ್ರವಾರ ಟೈಮು ಪೂಜೆ ಮಾಡೋದು. ಆಮೇಲೆ ಪೂಜೆ ಮಾಡಿದಾಗಲೆಲ್ಲ ನಾನು ಕೇಳ್ಕೊಳ್ತಾ ಇದ್ದೆ, ಅಮ್ಮ ನಮಗೊಂದು ಪುಟ್ಟ ಗೂಡು ಅನ್ನೋ ಕನಸನ್ನು ನನಸು ಮಾಡ್ತಾಯಿ ಅಂತಂದ್ಬಿಟ್ಟು ಅಮ್ಮನವ್ರನ್ನೆಲ್ಲ ಕೇಳ್ಕೊಳ್ತಾ ಇದ್ದೆ. ಆಮೇಲೆ ಮನೆ ದೇವ್ರ ಪೂಜೆ ಮಾಡಿದಾಗ ಮನೆ ದೇವ್ರ ಹತ್ರನೂ ಕೇಳ್ಕೊಳ್ತಾ ಇದ್ದೆ. ನಾವಿರೋವರೆಗೂ ಅದು ನಮ್ಮ ಮನೆಯೇ, ಆ ಮನೆಯಿಂದನೇ ನಮಗೆ ಒಂದು ಪಾಸಿಟಿವ್ನೆಸ್ ಬರಬೇಕಲ್ವ, ಅಂದರೆ ದುಡಿಮೆ ಚೆನ್ನಾಗಾಗಬೇಕು, ಆದಾಯ ಚೆನ್ನಾಗಿ ಬರಬೇಕು, ಅದೆಲ್ಲ ಬಂದರೆ ತಾನೇ ನಾವೊಂದು ಸ್ವಂತ ಮನೆ ಅನ್ನೋದು ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದು ನಮ್ಮನೆ ಅಲ್ಲ, ಇದು ಬಾಡಿಗೆ ಮನೆ, ಲೀಸ್ ಮನೆ ಅಂತಂದ್ಬಿಟ್ಟು ನಾವು ನೀಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ಲಕ್ಷ್ಮೀ ಅಮ್ಮನವರು ಆ ಮನೆಗೆ ಬರೋದಕ್ಕೆ ಎಲ್ಲಿ ಸಾಧ್ಯ? ಅಮ್ಮನವ್ರು ಬರಲಿಲ್ಲ ಅಂತಂದರೆ ನಮಗೆ ಆದಾಯ ಎಲ್ಲಾಗುತ್ತೆ? ಆದಾಯ ಬರಲಿಲ್ಲ ಅಂತಂದರೆ ನಮಗೆ ಸ್ವಂತ ಮನೆ ಅನ್ನೋ ಕನಸು ಎಲ್ಲಿ ನನಸಾಗುತ್ತೆ ಹೇಳಿ? ಹಾಗಾಗಿ ಅದೆಲ್ಲ ನಮ್ಮ ಭ್ರಮೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಾವು ಹೋಗೋ ಮನೆಯೆಲ್ಲ ಇದು ನಮ್ಮ ಮನೆಯೇ, ನಾವಿರೋವರೆಗೂ ನಮ್ಮ ಮನೆಯೇ ಅಂತಂದ್ಬಿಟ್ಟು ನೀಟಾಗಿ ಇಟ್ಕೊಂಡು ಅಲ್ಲಿ ಪೂಜೆಗಳೆಲ್ಲ ಮಾಡ್ತಾಯಿದ್ರೆ ಒಂದಲ್ಲ ಒಂದು ದಿನ ನಮ್ಮ ಸ್ವಂತ ಮನೆ ಅನ್ನೋ ಕನಸು ಖಂಡಿತ ನನಸಾಗುತ್ತೆ ಅಂತಂದ್ಬಿಟ್ಟು ನಾನಿದನ್ನು ಪ್ರಾಕ್ಟಿಕಲ್ಲಾಗಿ ಅನುಭವಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೊದಲು ನಾವೊಂದು ಮನೇನ ಚೇಂಜ್ ಮಾಡಿಕೊಂಡು ಹೊಸ ಮನೆಗೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಪಾಸಿಟಿವ್ನೆಸ್ಸಿಂದ ಆ ಮನೆ ಒಳಗಡೆ ಕಾಲಿಟ್ಟು ಜೀವನನ ಶುರು ಮಾಡಿದ್ರೆ ಒಳ್ಳೆಯದು ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ನಾವು ಇದು ಬಾಡಿಗೆ ಮನೆ, ಲೀಸ್ ಮನೆ ಅಂದ್ಕೊಂಡು ನಾವೇನು ಪಾಸಿಟಿವ್ ಆಗಿ ಆ ಮನೆಯಲ್ಲಿ ಜೀವನನ ಶುರು ಮಾಡದೆ ಹೆಂಗಂದ್ರೆ ಹಂಗೆ ಶುರು ಮಾಡಿದ್ದೀವಿ ಅಂತಂದರೆ ಆದಾಯ ಬರೋದಿಲ್ಲ. ಆದಾಯ ಬರಲಿಲ್ಲ ಅಂತಂದರೆ ನಾವೊಂದು ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದ್ಬಿಟ್ಟು ನಾನು ಇದನ್ನು ನಂಬ್ತೀನಿ, ಹಾಗೆ ಹೇಳೋದಕ್ಕೂ ಇಷ್ಟಪಡ್ತೀನಿ. ನೆಕ್ಸ್ಟ್ ಇವಾಗ ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಪಾಸ್ತಾ ಮಾಡಿ ಊಟ ತಿಂದು ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಇನ್ನು ಟೈಮ್ ಆಗಿಬಿಡುತ್ತೆ, ಒಂದು 9 ಗಂಟೆ ಆಗಿತ್ತು. ಹಾಗಾಗಿ ಲೇಔಟ್ ಒಳಗಡೆ ಹೋಗಿ ಒಂದು ರೌಂಡ್ ವಾಕ್ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಗ್ರಾಸ್ರಿನೆಲ್ಲ ಚೆಕ್ ಮಾಡಿಕೊಂಡು ಉಳಿದಿರೋ ಗ್ರಾಸರಿನೆಲ್ಲ ಬಾಕ್ಸುಗಳೊಳಗಡೆ ಫಿಲ್ ಮಾಡಿ ಇಟ್ಟೆ. ಟಾಲಿ ಯೂನಿಟಲ್ಲಿ ಗ್ರಾಸರಿನೆಲ್ಲ ಖಾಲಿ ಮಾಡಿಕೊಂಡ್ರೆ ಆವಾಗೊಂದು ಅಂದಾಜಂತ ಬರುತ್ತೆ, ಮನೆಯಲ್ಲಿ ಏನು ಗ್ರಾಸರಿ ಇದೆ ಏನಿಲ್ಲ ಅಂತಂದ್ಬಿಟ್ಟು ಬರೆದು ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಮತ್ತು ಗ್ರಾಸರಿಯನ್ನು ಬುಕ್ ಮಾಡಿ ತರಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಯಾವಾಗಲೂ ಈ ರೀತಿಯಾಗಿ ಮಾಡ್ತೀನಿ. ನೆಕ್ಸ್ಟ್ ಈಗ ಮೋಹನ್ ಸುಜಾತ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 15ಗೆ ನನ್ನ ಮಗನ ಬರ್ತಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ನಿಮ್ಮ ಮಗನ ನೇಮ್ನಲ್ಲಿ ನೀವು ಮೆನ್ಷನ್ ಮಾಡಿಲ್ಲ ಸಿಸ್, ಹಾಗೆ ನಾನು ವಿಶ್ ಮಾಡ್ತಾ ಇದ್ದೀನಿ. Many more happy returns of the day ಕಂದ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ನಿಮ್ಮ ಜೀವನ ತುಂಬ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಅದಾದಮೇಲೆ ರೇಷ್ಮಾ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ನಮ್ಮ ಮಕ್ಕಳ ಎಕ್ಸಾಮ್ಗೆ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ವೈ ಅಶ್ವಿತ್ ಆ್ಯಂಡ್ ಚಿರಂತ್ಗೆ all the best for your exams ಅಪ್ಪ ಅಂತಂದ್ಬಿಟ್ಟು ನನ್ನ ಕಡೆಯಿಂದ ನಿಮಗೆ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ ಪುಟಾಣಿಗಳ. ನೆಕ್ಸ್ಟ್ ಇವಾಗ ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಪೆಸರೊಟ್ಟು ಮತ್ತು ಕಡಲೆಬೀಜ ಚಟ್ನಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಪುದೀನ ಗಿಡದಲ್ಲಂತೂ ಅದೇ ಹೇಳಿದ್ನಲ್ವ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ, ದೇವ್ರಿಗಿಟ್ಟಿರುವಂಥ ಹೂಗಳನ್ನೆಲ್ಲ ತೊಗೊಂಬಂದು ಕವರ್ ಒಳಗಡೆ ಹಾಕಿ ಅದು ಒಂದು ಸ್ವಲ್ಪ ಕೊಳ್ತೋದಂಗೆ ಆದಮೇಲೆ ತೊಗೊಂಬಂದು ಗಿಡಗಳಿಗೆ ಹಾಕ್ತಾಯಿದ್ದೀನಿ ಅಂತಂದ್ಬಿಟ್ಟು ಆ ಥರ ಗೊಬ್ಬರ ಮಾಡಿ ಹಾಕೋದ್ರಿಂದ ಪುದೀನ ಅಂತೂ ಎಷ್ಟೊಂದು ಚೆನ್ನಾಗಿ ಬೆಳೀತಾ ಇದೆ ಅಂತಂದರೆ ತುಂಬ ಎಲೆಗಳೆಲ್ಲ ತುಂಬ ಅಗಲಗಲವಾಗಿ ಬೆಳೀತಾ ಇದೆ. ಅದಾದಮೇಲೆ ಹೂ ಗಿಡಗಳಲ್ಲೂ ಅಷ್ಟೇ ಹೂಗಳೆಲ್ಲ ಚೆನ್ನಾಗಿ ಬಿಡ್ತಾ ಇದೆ. ನೆಕ್ಸ್ಟ್ ಈಗ ಪೆಸರೊಟ್ಟು ಮಾಡೋದಕ್ಕೆ ಬ್ಯಾಟರ್ನೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಚಟ್ನಿನೂ ರುಬ್ಕೊಂಡು ಇವಾಗ ದೋಸೆಯನ್ನು ಹಾಕಿ ಮೊದಲಿಗೆ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye. ಈಗ ನನ್ನ ಹಸ್ಬೆಂಡ್ಗೆ ಟಿಫನ್ ರೆಡಿ ಮಾಡಿ ಅವ್ರಿಗೆ ಇಟ್ಕೊಟ್ಟಿದ್ದಾಯಿತು. ಈಗ ನಾನು ಟಿಫನ್ ರೆಡಿ ಮಾಡಿಕೊಂಡು ನಾನು ಇಟ್ಕೊಂಡು ತಿಂದೆ. ಅದಾದಮೇಲೆ ಇನ್ನು ಡೇರೆ ಗಿಡದಲ್ಲಿ ಡೇರೆ ಹೂನ ಕಟ್ ಮಾಡ್ಕೊಂಡು ಬಂದೆ, ಶುಕ್ರವಾರ ಪೂಜೆಗೆ ಆಗುತ್ತೆ ಅಂತಂದ್ಬಿಟ್ಟು. ಇನ್ನೂ ಒಂದು ಸ್ವಲ್ಪ ಮಗ್ಗಿತ್ತು, ಮೊಗ್ಗೆಲ್ಲ ಹರಡಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಈಗಲೇ ಕಟ್ ಮಾಡ್ಕೊಂಬಿಟ್ಟೆ.